ಮೂಲಕ ಯಾವುದೋ ಒತ್ತಡಕ್ಕೆ ಮಣಿದು, ಕೇಂದ್ರ ಸರ್ಕಾರದ ಒತ್ತಡಕ್ಕೆ, ಬಿ ಜೆ ಪಿ ನಾಯಕರ ಒತ್ತಡಕ್ಕೆ ಮಣಿದು ಮುಖ್ಯಮಂತ್ರಿಗಳಿಗೆ ಸೋಕಸ್ ನೋಟಿಸ್ ಜಾರಿ ಮಾಡೋದ್ರ ಮೂಲಕ ಸಂವಿಧಾನದ ಉಲ್ಲಂಘನೆ ಮಾಡಿದ್ದಾರೆ, ಕಾನೂನಿನ ಉಲ್ಲಂಘನೆ ಮಾಡಿದ್ದಾರೆ. ಸೊ ಆ ಕಾರಣಕ್ಕಾಗಿ ಅವ್ರನ್ನ ಎಚ್ಚರಿಸುವಂಥ ಕೆಲಸವನ್ನು ನಾವು ಮಾಡಬೇಕಾಗ್ತದೆ, ಜನರನ್ನು ಜಾಗೃತಿಗೊಳಿಸುವಂಥ ಕೆಲಸವನ್ನು ಮಾಡ್ತಾ ಮಾಡಬೇಕಾಗ್ತದೆ. ಸಂವಿಧಾನದ ಮುಖ್ಯಸ್ಥರೇ ಸಂವಿಧಾನದ ವಿರುದ್ಧ ನಡ್ಕೊಂಡಾಗ ಆ ಚೇರ್ನಲ್ಲಿ ಕೂತ್ಕೊಂಡು ಅದಕ್ಕೆ ಜನ ತಕ್ಕ ಪಾಠವನ್ನು ಕಲಿಸ್ಬೇಕಾಗ್ತದೆ. ಸೊ ಆ ಉದ್ದೇಶದಿಂದ ಏನು ರಾಜ್ಯಪಾಲರ ನಡೆ ಏನಿದೆ, ಈ ಸೋಕಸ್ ನೋಟಿಸ್ ಕೊಟ್ಟು ಒಂದು ಈ ರಾಜಕೀಯ ಜಂಜಾಟದಲ್ಲಿ ರಾಜಕೀಯ ಚಕ್ರವ್ಯೂಹವನ್ನು ಸೃಷ್ಟಿ ಮಾಡಿದ್ದಾರೆ. ಆ ಕಾರಣಕ್ಕಾಗಿ ಅವರ ಸರಿ ತಪ್ಪು ಅನ್ನೋದ್ರ ಬಗ್ಗೆ ಜನಕ್ಕೆ ತಿಳುವಳಿಕೆಯನ್ನು ಕೊಡುವಂಥದ್ದು, ಜಾಗೃತಿಗೊಳಿಸುವಂಥ ಕೆಲಸ ಮಾಡುವಂಥದ್ದು ಮತ್ತು ಸಿದ್ದರಾಮಯ್ಯ ಸಾಹೇಬರ ಜೊತೆಗೆ ನಾವೆಲ್ಲ ಇದ್ದೀವಿ ಅಂತೇಳಿ ಈ ಶೋಷಿತ ವರ್ಗಗಳು ಬೆನ್ನಿಗೆ ನಿಲ್ಲುವಂಥ ಕೆಲಸವನ್ನು ನಾವು ಮಾಡ್ತಾ ಇದ್ದೇವೆ. ಸೊ ಆ ಕಾರಣಕ್ಕಾಗಿ ನಾಳೆ ಒಂದು ರಾಜ್ಯ ಮಟ್ಟದ ವಿಚಾರ ಸಂಕಿರಣವನ್ನು ಮಾಡ್ತಾ ಇದ್ದೇವೆ. ಅದರಲ್ಲಿ ಜಾಣಗೆರೆ ವೆಂಕಟರಾಮಯ್ಯನವರು, ದಿನೇಶ್ ಅಮೀನ್ಮಠ್ ಅವರು, ಡಾಕ್ಟರ್ ಕೆ ಶರೀಫ್ ಅವರು, ಬಂಜಗೆರೆ ಜಯಪ್ರಕಾಶ್ ಅವರು, ಎಸ್ ಜಿ ಸಿದ್ದರಾಮಯ್ಯನವರು, ಡಾಕ್ಟರ್ ಡಿ ತಿಮ್ಮಯ್ಯನವರೆಲ್ಲ ಭಾಗವಹಿಸ್ತಾ ಇದ್ದಾರೆ.